ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಗುರುಗಳಲ್ಲಿ ತಮ್ಮೆಲ್ಲರಲ್ಲಿ ಶರಣ ಶರಣ. ಕಾಯಕ ಕಾಯಕ ಯೋಗ ಮತ್ತು ಹಠಯೋಗ. ಕಾಯಕ ಯೋಗ ಅಥವಾ ಕರ್ಮಯೋಗ ಅನ್ನುವಂಥದ್ದು ದೈಹಿಕ ಶಕ್ತಿಯನ್ನು ಅವಲಂಬಿಸಿರ್ತಕ್ಕಂಥದ್ದು. ಹಠಯೋಗ ಅನ್ನುವಂಥದ್ದು ದೈಹಿಕ ಶಕ್ತಿಯನ್ನು ಬಳಸ್ಕೊಂಡ್ರೂ ಹೆಚ್ಚಾಗಿ ಪ್ರಾಣಶಕ್ತಿಯಿಂದ ಪ್ರಾಣಶಕ್ತಿಯ ಹೆಚ್ಚು ಮಾಡಿಕೊಳ್ಳುವ ಪ್ರಯತ್ನ. ಆದರೆ ಈಗಾಗಲೇ ನಾನು ನಿನ್ನೆನ ಮೊನ್ನೆನ ಆ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ, ನಮ್ಮ ದೇಶದಲ್ಲಿ ಕಾಯಕ ಯೋಗಿಗಳಿಗಿಂತಲೂ ಹಠಯೋಗಿಗಳಿಗೆ ಗೌರವ ಜಾಸ್ತಿ ಸಿಗ್ತಾ ಇತ್ತು. ಜನ ಕಾಯಕ ಯೋಗಿಗೆ ಬೆಲೆ ಕೊಡೋದಕ್ಕಿಂತ ಹೆಚ್ಚು ಹಠಯೋಗಿಗಳಿಗೆ ಹೆದರ್ಕೊಳ್ತಾ ಇದ್ರು. ಇದು ಉನ್ನತವಾದಂತಹ ಸಂಸ್ಕೃತಿಯ ಲಕ್ಷಣ ಅಲ್ಲ. ಕರ್ಮಯೋಗ ಅಂತ ಹೆಸರಿಟ್ಟಿದ್ರು ಅದಕ್ಕೆ. ಮತ್ತು ರೈತರ ಕಾರ್ಯ ಕಾಯ ಕರ್ಮವನ್ನು, ಕಾಯಕವನ್ನು, ಕೂಲಿಕಾರರ ಕಾಯಕವನ್ನು, ಕರ್ಮವನ್ನು ಅದು ಯೋಗ ಅಂತೇಳಿ ಪರಿಗಣಿಸುವಂತಹ ರೂಢಿನೇ ಇರಲಿಲ್ಲ. ಶೂದ್ರ ಅಂದ್ರೇನೋ ಒಳ್ಳೆಯದು, ಸೇವೆ ಮಾಡ್ತಕ್ಕಂಥವನು, ಅವನ ಮೇಲೆ ಇನ್ನು ಮೂರು ವರ್ಣಗಳು ಅವಲಂಬಿತವಾಗಿದೆ ಅಂತ ಸಮರ್ಥಿಸ್ತಾರೆ. ಪರಮಹಂಸ ಯೋಗಾನಂದರು ಕೂಡ ಹಾಗೆ ಬರೀತಾರೆ. ಆದರೆ ವಾಸ್ತವಿಕವಾಗಿ ಅದು ಒಪ್ಪುವಂತಹ ಮಾತಲ್ಲ. ಶೂದ್ರನನ್ನು ಕೀಳಾಗಿ ಕಾಣಲಾಗ್ತಿತ್ತು. ಜೊತೆಗೆ ಅವನ ಏನು ಪರಿಶ್ರಮಕ್ಕೆ ತಕ್ಕ ಬೆಲೆ ಇರಲಿಲ್ಲ. ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ವಿದೇಶಗಳಲ್ಲೂ ಕೂಡ ಅಷ್ಟೇ. ಪಾಶ್ಚಿಮಾತ್ಯ ಸಂಸ್ಕೃತಿಯಲ್ಲಿಯೂ ಕೂಡ ಹದಿನಾರನೇ ಶತಮಾನದ ನಂತರ, ಹದಿನೇಳನೇ ಶತಮಾನದ ನಂತರ ಕಾರ್ಮಿಕ ಚಳುವಳಿಗಳು ಹದಿನೆಂಟನೇ ಶತಮಾನದಲ್ಲಿ ಶುರುವಾದವು ಹೆಚ್ಚು ಕಡಿಮೆ. ಫ್ರೆಂಚ್ ಕ್ರಾಂತಿಯ ನಂತರ ಅಲ್ಲಿ ಒಂದು ಅಂದರೆ ಮಾನವ ಹಕ್ಕುಗಳು, ಆಮೇಲೆ ಏನು ಸ್ವಾತಂತ್ರ್ಯ, ಸಮಾನತೆ, ಸಹೋದರತೆ, ಇದಕ್ಕೆಲ್ಲ ಹೆಚ್ಚು ಬೆಲೆ ಬಂದಿದ್ದು ಫ್ರೆಂಚ್ ಕ್ರಾಂತಿಯ, ರಕ್ತ ಕ್ರಾಂತಿಯ ನಂತರನೇ. ಅಂದರೆ ಈ ವಿಷಯದಲ್ಲಿ ಜಗತ್ತಿನಲ್ಲಿ ತಪ್ಪಾಗಿದೆ. ಆದರೆ ಒಂದೇ ಒಂದು ದೇಶ ಮೊದಲಿನಿಂದಲೂ ಕಾಯಕ ಸಂಸ್ಕೃತಿಗೆ ಬೆಲೆ ಕೊಟ್ಕೊಳ್ತಾ ಬಂತು. ಪ್ರಾಯಶಃ ಹನ್ನೆರಡನೇ ಶತಮಾನದ ಸಮಾಜ ಧಾರ್ಮಿಕ ಚಳುವಳಿ ಅವರಿಗೆ ಗೊತ್ತಿಲ್ಲ. ಜಪಾನ್ ದೇಶದವ್ರಿಗೆ ಬಸವಣ್ಣವ್ರ ಹೆಸರು ಸಹಿತ ಅವ್ರು ಕೇಳಿಲ್ಲ ಅಂತ ಕಾಣಿಸುತ್ತೆ. ಆಮೇಲೆ ಕಾಯಕವೇ ಕೈಲಾಸ ಅನ್ನುವಂತಹ ಮಾತನ್ನು ಅವ್ರು ಕೇಳಿಲ್ಲ. ಆದರೆ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲೂ ಕೂಡ, ಇಂತಹ ಸಂದಿಗ್ಧತೆಯಲ್ಲಿಯೂ ಕೂಡ ಜಪಾನ್ ದೇಶ ಅನೇಕ ಅಬದ್ಧಗಳಿಂದ ಪಾರಾಗಿ ಸನ್ ಸಮಾಧಾನದ ಜೀವನ, ನಿಯಮಬದ್ಧವಾದ ಜೀವನ, ಪ್ರಾಮಾಣಿಕತೆ, ಶಿಸ್ತು, ಸಮಯ ಪಾಲನೆ ಇವುಗಳನ್ನು ಇಟ್ಕೊಂಡು ನಡೀತಾ ಇದೆ ಅಂತಂದರೆ ಅವರು ಕಾಯಕ ಸಂಸ್ಕೃತಿಗೆ ಬೆಲೆ ಕೊಟ್ಟರು. ಕಾಯಕ ಯೋಗ, ಅಲ್ಲಿ ಕಾಯಕವೇ ಯೋಗ ಆಯಿತು, ಪ್ರಾಮಾಣಿಕತೆ ಯೋಗ ಆಯಿತು. ನಮ್ಮ ದೇಶದಲ್ಲಿ ಕಲ್ಯಾಣ ಕ್ರಾಂತಿಯ ನಂತರ ನಾವು ಏನು ಮಾತಾಡ್ತಿದ್ವಿ, ಈಗಲೂ ಸಹಿತ ಇಪ್ಪತ್ತೊಂದನೇ ಶತಮಾನದಲ್ಲೂ ನಾವಿನ್ನೂ ಬಹಳ ಜನ ಮಾತಿನಲ್ಲೇ ತೊಡಗಿದ್ದೀವಿ. ನಾವು ಬೇರೆ ಬೇರೆಯವ್ರ ವಿಷಯ ಬಿಟ್ಬಿಡೋಣ, ಅವರು ಏನು ಸಾಂಪ್ರದಾಯಿಕ ಧರ್ಮಗಳನ್ನು ಅನುಸರಣೆ ಮಾಡ್ತಕ್ಕಂಥವ್ರು, ನದಿಗಳಲ್ಲೇ ಶ್ರೇಷ್ಠತೆಯನ್ನು ಕಾಣುವಂಥವರು, ತೀರ್ಥಕ್ಷೇತ್ರಗಳಲ್ಲಿಯೇ ದೇವರನ್ನು ಹುಡುಕ್ತಕ್ಕಂಥವರು, ಅವ್ರನ್ನ ಬಿಟ್ಟರು ಕೂಡ ಅವರು ಕಾಯಕ ಸಂಸ್ಕೃತಿಗೆ ಕಾಯಕವನ್ನು ಯೋಗ ಅಂತ ಅಂದ್ಕೊಂಡಿದಾರೋ ಇಲ್ಲೋ ಗೊತ್ತಿಲ್ಲ, ಅಂದ್ಕೊಂಡಂಗೆ ಕಾಣಿಸಲ್ಲ. ಆಮೇಲೆ ಶಿಸ್ತು, ಪ್ರಾಮಾಣಿಕತೆ, ಸಮಯ ಪಾಲನೆ ಅಲ್ಲಿ ಕಾಣಿಸೋದೇ ಇಲ್ಲ. ಅವ್ರದ್ದು ವಿಷಯ ಬಿಟ್ಟರು ಕೂಡ ಬಸವಣ್ಣನವರ ಅನುಯಾಯಿಗಳು ಅನ್ನಿಸ್ಕೊಂಡಂತಹವರು, ಮಹಾತ್ಮ ಗಾಂಧೀಜಿಯ ಅನುಯಾಯಿ ಅನ್ನಿಸ್ಕೊಂಡಂತಹವರು, ಇನ್ನೂ ಏನು ಸಂತರು ಮಹಂತರನ್ನ ಪೂಜಿಸ್ತಕ್ಕಂತಹ ಅವರನ್ನು ನಾವು ಗಮನಿಸಿದ್ರು ಕೂಡ ಹತ್ತಿರದಿಂದ ಗಮನಿಸಿದ್ರೆ, ಅವ್ರ ಜೀವನವನ್ನು ವೀಕ್ಷಣೆ ಮಾಡಿದ್ರೆ ಅಥವಾ ಸಂಸ್ಥೆಗಳನ್ನು ನೋಡಿದ್ರೆ, ಇನ್ನೂ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಸಮಾಜದಲ್ಲಿ ಕೂಡ, ಲಿಂಗಾಯತ ಸಮಾಜದಲ್ಲೂ ಜಪಾನಿನ ಮಾದರಿ ಇನ್ನೂ ಬಂದಿಲ್ಲ. ಅಲ್ಲಿ ಜನ್ ಸನ್ಯಾಸಿಗಳು ಅಂತ ಇರ್ತಾರೆ. ಅಂದರೆ ಧ್ಯಾನ ಅನ್ನುವ ಶಬ್ದವನ್ನೇ ಜನ್ ಅಂತ ಬಳಸ್ಕೊಂಡು ಆ ಸನ್ಯಾಸಿಗಳಲ್ಲೂ ಕೂಡ ಅತ್ಯಂತ ಸಕಾರಾತ್ಮಕತೆ ಅಂದರೆ ಪಾಸಿಟಿವ್ನೆಸ್ ಮತ್ತು ದೇಶಪ್ರೇಮ, ಸಮಾಜ ಪ್ರೇಮ, ಮೌಲ್ಯಗಳನ್ನು ಪ್ರೇ ಪ್ರೀತಿಸ್ತಕ್ಕಂಥದ್ದನ್ನು ನಾವಲ್ಲಿ ಕಾಣ್ತಾ ಇದ್ದೀವಿ. ನಮ್ಮ ದೇಶದಲ್ಲಿ ನಾನು ಅಡ್ಡಾಡಿ ನೋಡಿರ್ತಕ್ಕಂಥದ್ದನ್ನು, ಗಮನಿಸಿರ್ತಕ್ಕಂಥದ್ದನ್ನು ನಿಮ್ಗೆ ಹೇಳೋದಾದರೆ, ನಿಮ್ಮ ಜೊತೆ ಹಂಚ್ಕೋಬೇಕು ಅಂದರೆ, ಇಡೀ ಮೂವತ್ತ ಎರಡು ವರ್ಷಗಳಲ್ಲಿ ಅನೇಕ ಸಂಸ್ಥೆಗಳನ್ನ ಅಡ್ಡಾಡಿದ್ದೀನಿ. ಅಂದರೆ ಪಾಂಡಿಚೇರಿಯಿಂದ ಹಿಡಿದು ಋಷಿಕೇಶದವರೆಗೆ, ಆಮೇಲೆ ಬದ್ರಿ ಕೇದಾರ, ಆಮೇಲೆ ಏನು ಚಾರ್ಧಾಮ್ ಅಂತ ಹೇಳ್ತಾರೆ, ಅಲ್ಲಿವರೆಗೂ ನಾನು ಅಡ್ಡಾಡಿ ಬಂದಿದ್ದೀನಿ, ಹೋಗಿದ್ದೀನಿ, ಪಾದಯಾತ್ರೆ ಕೂಡ ಮಾಡಿದ್ದೀನಿ. ಅಲ್ಲಿ ಎಲ್ಲ ದೃಷ್ಟಿಯಿಂದ ಗಮನಿಸಿದಾಗ ಪಾಂಡಿಚೇರಿಯಲ್ಲಿ ನಮಗೆ ಕಾಯಿಕ ಸಂಸ್ಕೃತಿ ಕಾಣಿಸುತ್ತೆ. ಕಾಯಕವನ್ನು ಪ್ರೀತಿಸ್ತಕ್ಕಂಥದ್ದು, ಅಂದರೆ ಶರಣರು ಯಾವ ಮಟ್ಟಕ್ಕೆ ಪ್ರೀತಿಸಿದ್ರೋ ಆ ಮಟ್ಟಕ್ಕೆ ಕಾಯಕವನ್ನು ಪ್ರೀತಿಸಿ, ಜೊತೆಗೆ ಬಂದಂಥವ್ರನ್ನು ಕೂಡ ಚೆನ್ನಾಗಿ ಕಾಣ್ತಕ್ಕಂಥದ್ದು, ಆ ಏನು ಅಲ್ಲಿನ ಒಂದು ಪ್ರಸಾದದ ವ್ಯವಸ್ಥೆ, ಆಮೇಲೆ ಪ್ರಸಾದವನ್ನು ಕೆಡಿಸಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಎಲ್ಲರೂ ಅದು ಅಲ್ಲಿ ಸೇವೆಗೆ ನಿಲ್ತಕ್ಕಂಥದ್ದು, ಇದನ್ನು ಗಮನಿಸಿದ್ದೀನಿ. ಅಂದರೆ ಪಾಂಡಿಚೇರಿಗೆ ಹೋಗಿ ಬಂದು ಕೂಡ ಈಗಾಗಲೇ ಹದಿನೈದು ವರ್ಷ ಆಗೋಯ್ತು, ಹತ್ತು ವರ್ಷ ಆಗೋಯ್ತು. ಹತ್ತು ವರ್ಷದಲ್ಲಿ ಅಲ್ಲಿ ಪ್ರಾಯಶಃ ತುಂಬ ಬದಲಾವಣೆಗಳೇನು ಆಗಿರಲಿಕ್ಕಿಲ್ಲ ಅಂತ ಅಂದ್ಕೊಳ್ತೀನಿ. ಆಗದೆ ಹೋದರೆ ತುಂಬ ಚೆನ್ನಾಗಿದೆ, ಅದನ್ನು ನಾವೆಲ್ಲರೂ ಕಲ್ತ್ಕೊಳ್ಬೇಕು. ಇನ್ನು ಸ್ವಚ್ಛತೆಯ ದೃಷ್ಟಿಯಿಂದ, ಶಿಸ್ತಿನ ದೃಷ್ಟಿಯಿಂದ ಅಲ್ಲಿ ಕಾಯಕಕ್ಕೆ ಹೆಚ್ಚಿನ ಮಹತ್ವ ಇದೆ ಅಂತ ನನಗೇನು ಅನಿಸಲ್ಲ. ಆದರೆ ಸ್ವಚ್ಛತೆ, ಆಮೇಲಿಂದ ಶಿಸ್ತು, ಸಮಯ ಪಾಲನೆ, ಜೊತೆಗೆ ಒಂದು ರೀತಿಯ ಅವರು ಏನು ಅವರ ಮ ಇಟ್ಕೊಂಡಂಥ ಮೌಲ್ಯಗಳಲ್ಲಿ ಭಕ್ತಿ, ಆ ಶ್ರದ್ಧೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದಲ್ಲಿ ನೋಡಿದ್ರೆ ಸ್ವಲ್ಪ ಮಟ್ಟಿಗೆ ಸಮಾಧಾನಕರ, ಅಂದರೆ ತುಂಬ ಸಂತೋಷ ಪಡ್ತಕ್ಕಂಥದ್ದಲ್ಲ, ಸಮಾಧಾನಕರವಾಗಿ ಬ್ರಹ್ಮಕುಮಾರಿಗಳಲ್ಲಿ ಕಾಣಿಸ್ತೀವಿ ನಾವು ಅದನ್ನು. ಅಂದರೆ ಬೆಳಗ್ಗೆ ಬೇಗ ಏಳೋದು, ಧ್ಯಾನ ಮಾಡೋದು, ಅದೆಲ್ಲ ನಾವು ಕಾಣಿಸ್ತೀವಿ. ಆದರೂ ಕೂಡ ಅರವಿಂದರಾಶ್ರಮದಷ್ಟು ಅಲ್ಲಿ ಆರೋಗ್ಯ ಆಗಲಿ ಆನಂದ ಆಗಲಿ ಕಂಡು ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಅಲ್ಲೂ ನಾನು ಮೌಂಟ್ ಅಬುಕ್ಕೂ ಹೋಗಿದ್ದೆ. ನಾನು ಅಲ್ಲಿ ನಾಲ್ಕು ದಿವಸ ಇದ್ವಿ ಮತ್ತು ಅವರನ್ನು ಸಮೀಪದಿಂದ ಬೇರೆ ಬೇರೆ ಸೆಂಟ್ರಲ್ಲಿ ಇರ್ತಕ್ಕಂಥ ಸಹೋದರಿಯರು ಅವ್ರನ್ನ ಗಮನಿಸಿದಾಗ ಆವಾಗ ಈ ಅರವಿಂದಾಶ್ರಮದಷ್ಟು ನಮಗೆ ಅಲ್ಲಿ ಸಂತೋಷ ಕಾಣಲ್ಲ. ಒಟ್ಟು ಯಾವುದೇ ಯೋಗ, ನೀವು ಯಾವುದೇ ಯೋಗವನ್ನು ಅನುಸರಿಸಿದ್ರೂ ಕೂಡ ಅಲ್ಲಿ ಸಂತೋಷ, ಆನಂದ ಅನ್ನುವಂಥದ್ದು ಬರದೇ ಹೋದರೆ ಆರೋಗ್ಯ ಬರಬೇಕು, ಆರೋಗ್ಯವೂ ಇರಬೇಕಲ್ಲಿ, ಜೊತೆಗೆ ಆನಂದವೂ ಇರಬೇಕು. ಆಮೇಲೆ ಎಲ್ಲರ ಜೊತೆಗೆ, ಕೇವಲ ನಮ್ಮವ್ರ ಜೊತೆಗಲ್ಲ, ಎಲ್ಲರ ಜೊತೆಗೆ ಬರ್ತಕ್ಕಂಥ ಎಲ್ಲರ ಜೊತೆಗೂ ಒಂದು ರೀತಿಯ ದೈವಿ ವಾತಾವರಣ ಉಂಟಾಗೋ ಹಾಗೆ, ದೈವಿ ಭಾವನೆ ಉಂಟಾಗೋ ಹಾಗೆ ನಡ್ಕೊಳ್ಳೋದಿದೆಯಲ್ಲ, ಅದು ಬಹಳ ಶ್ರೇಷ್ಠವಾದಂತಹ ಪದ್ಧತಿ. ಅರವಿಂದಾಶ್ರಮದಲ್ಲಿ ಮಾತೆಯವರು ಇದ್ದಾಗಲೇ, ಈಗಲ್ಲ, ಮಾತೆಯವರು ಇದ್ದಾಗಲೇ, ಅಂದರೆ ಸುಮಾರು ಅರುವತ್ತು ಎಪ್ಪತ್ತು ವರ್ಷಗಳ ಮುಂಚೆನೆ ಯಾವಾಗ ಹಸಿರು ಕ್ರಾಂತಿ ಅಂತ ಮಾಡಬೇಕು, ಈ ರಸಗೊಬ್ಬರಗಳು ಔಷಧಿಗಳು ಎಲ್ಲ ಬಳಸಿ ಕೃಷಿಯನ್ನು ಸುಧಾರಣೆ ಮಾಡ್ತೀವಿ, ಸುಧಾರಿತ ಕೃಷಿ, ಆಧುನಿಕ ಕೃಷಿ ಅಂತ ಹೆಸರಿಟ್ಕೊಂಡು ಭೂಮಿಯನ್ನು ಕೆಡಿಸೋದಕ್ಕೆ ಶುರು ಮಾಡಿದ್ರಲ್ಲ, ಅವತ್ತೂ ಕೂಡ ಅವರು ಅದರ ಮುಂದು ಮುಂದೇನಾಗ್ಬೋದು ಅನ್ನೋ ಕಂಡುಕೊಂಡಿದ್ರು. ಅದಕ್ಕೆ ನೀವು ಅರವಿಂದಾಶ್ರಮದಲ್ಲಿ ಗಮನಿಸಿದ್ರೆ ಅಲ್ಲಿ ಸಾವಯವ ಕೃಷಿ ಇವತ್ತು ನೈಸರ್ಗಿಕ ಕೃಷಿನೇ ಇರೋದು, ಮತ್ತು ಗೋಪಾಲನೆ ಇದೆ. ಹಾಲು ಹಾಲಿನ ವಿಷಯದಲ್ಲಿ ಸ್ವಾವಲಂಬಿಗಳಾಗಿದ್ದಾರೆ. ಆಮೇಲೆ ಯಾವುದೇ ರೀತಿಯ ಔಷಧಿ ಗೊಬ್ಬರಗಳನ್ನು ಹೊರಗಡೆ ತರಲ್ಲ, ಪೆಸ್ಟಿಸೈಡ್ಸ್ ಇಲ್ಲ, ಕ್ರಿಮಿನಾಶಕಗಳಿಲ್ಲ. ಅಂದರೆ ಒಂದು ಉನ್ನತವಾದ ಬದುಕಿಗೆ ಏನನ್ನ ನಾವು ಅಳವಡಿಸ್ಕೊಳ್ಬೋದು ಅದೆಲ್ಲವನ್ನೂ ಕೂಡ ಅರವಿಂದಾಶ್ರಮದಲ್ಲಿ ಕಾಣ್ತೀವಿ. ಜೊತೆಗೆ ಶಿಕ್ಷಣದ ವಿಷಯದಲ್ಲೂ ಕೂಡ ಅಷ್ಟೇ, ಶಿಕ್ಷಣದ ವಿಷಯದಲ್ಲೂ ವಿಶೇಷವಾಗಿದೆ. ಆದರೆ ಅಲ್ಲಿಯ ಶಿಕ್ಷಣವನ್ನು ಪ್ರಾಮಾಣೀಕೃತಗೊಳಿಸಿಲ್ಲ ಸರ್ಕಾರ. ಅಂದರೆ ಅಲ್ಲಿ ತಗೊಂಡು ಅಲ್ಲಿ ಓದಿ ಮಾಡಿ ಅಲ್ಲಿಯ ಪ್ರಮಾಣ ಪತ್ರವನ್ನು ಸರ್ಟಿಫಿಕೇಟ್ ತಗೊಂಡು ಬಂದರೆ ಬೇರೆ ಕಡೆ ಕೆಲಸ ಸಿಗತ್ತೆ ಅಂತ ಇಲ್ಲ. ಅಲ್ಲಿ ಅದಕ್ಕೂ ಯೋಚನೆ ಮಾಡಲಾರ್ದೆ ಅಲ್ಲಿಯ ಓದಂತಹ ಅನೇಕ ಜನ ಸ್ವಂತ ಜೀವನವನ್ನು ಕಟ್ಕೊಂಡಿದ್ದಾರೆ. ಸರ್ಕಾರವನ್ನು ಅವಲಂಬಿಸಲಾರ್ದೇನೆ ಸ್ವಂತ ಜೀವನವನ್ನು ಕಟ್ಕೊಂಡಿದ್ದಾರೆ. ಸುಮಾರು ನಾವು ಹೋದಾಗ ಎರಡು ಸಾವಿರ ಜನ ಅಲ್ಲಿ ಡೆಡಿಕೇಟೆಡ್ಸ್, ಅಂದರೆ ಎಲ್ಲ ಕಾಯಕವನ್ನು ತಾವೇ ಮಾಡ್ಕೊಳ್ತಾರೆ. ಆಶ್ರಮಕ್ಕಾಗಿ ತಮ್ಮ ಜೀವನವನ್ನು ಸಂ ಸಂಪೂರ್ಣವಾಗಿ ಸಮರ್ಪಿಸಿಕೊಂಡಂಥ ಅನೇಕ ದಂಪತಿಗಳು ಮತ್ತು ಸೇ ಸ್ವಯಂ ಸೇವಕರು ಅಲ್ಲಿದ್ದಾರೆ. ಸದ್ದು ಗದ್ದಲವಿಲ್ಲದೆ ಯಾರ ಜೊತೆಗೂ ಅವ್ರದ್ದು ಮೇಲಾಟ, ಪೈಪೋಟಿ ಆಗಲಿ ಅಥವಾ ಗದ್ದಲಗಳಾಗಲಿ ನೀವೆಲ್ಲೂ ಕೇಳಲ್ಲ. ನೀವು ಅರವಿಂದಾಶ್ರಮದವರು ಇಂಥ ಇಂಥ ವಿಷಯದಲ್ಲಿ ಸರ್ಕಾರದ ಮುಂದೆ ಸವಾಲು ಹಾಕಿದ್ದಾರೆ ಅಥವಾ ಇನ್ನೊಬ್ಬರು ಬೇರೆಯವ್ರ ಹತ್ರ ಏನು ಪೈಪೋಟಿ ಮಾಡ್ತಾ ಇದ್ದಾರೆ. ಈಗ ಮಾಡ್ತಾರಲ್ಲ, ಹಿಂದೂಗಳು ಪಟಾಕಿ ಹೊಡೆದ್ರು ಅಂತ ಮುಸಲ್ಮಾನ್ ಹೊಡೆಯೋದು, ಮುಸಲ್ಮಾನರು ಹೊಡೆದ್ರು ಅಂತೇಳಿ ಹಿಂದೂಗಳು ಹೊಡೆಯೋದು, ಇಬ್ಬರು ಸೇರಿ ಪರಿಸರ ಕೆಡಿಸೋದು. ಇದನ್ನು ಅರವಿಂದಾಶ್ರಮದವ್ರು ಮಾಡ್ತಾ ಇಲ್ಲ. ಅದು ನಾನು ಹೇಳೋದು, ಬಸವಭಕ್ತರು ನಾವು ಕಲಿಬೇಕಾದದ್ದೇನಪ್ಪ ಅಂತಂದರೆ, ನಮಗೆ ಬಹಳ ಅದ್ಭುತವಾದ ತತ್ವ ಕೊಟ್ಟಿದ್ದಾರೆ ಶರಣರು, ಬಹಳ ಅದ್ಭುತವಾದ ತತ್ವ ಕೊಟ್ಟಿದ್ದಾರೆ. ಕಾರಣಾಂತರಗಳಿಂದ ನಮಗೆ ಸಂಪರ್ಕಕ್ಕೆ ಬಂದಿರಲಿಲ್ಲ ಮೊದಲು. ನಮ್ಮ ತಂದೆ ತಾಯಿಗಳಿಗೆ, ಅಜ್ಜ ಅಜ್ಜಿಗೆ, ಎಲ್ಲ ಕಡೆಗೂ ಬಸವ ತತ್ವ ಗೊತ್ತಿರಲಿಲ್ಲ.
ಅದಕ್ಕೆ ಸ್ವಲ್ಪ ಸಮೀಪ, ಅತಿ ಸಮೀಪವಾದಂಥ ಶೈವ ಸಂಸ್ಕೃತಿಯನ್ನು ಅನುಸರಣೆ ಮಾಡ್ಕೊತ ಬಂದರು. ಆದರೆ ಮುಂದೆ ಬಸವ ಸಂಸ್ಕೃತಿ, ವಚನ ಸಂಸ್ಕೃತಿ, ವಚನ ಸಾಹಿತ್ಯ ಅರ್ಥ ಆದಮೇಲೂ ಸಹಿತ, ಅರ್ಥ ಆಗಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಅಂತೂ ಆಗಿದೆ ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿಕೊಂಡು, ಇನ್ನೂ ಕೂಡ ನಮ್ಮಲ್ಲಿ ಎಷ್ಟು ಪ್ರಗತಿ ಆಗಬೇಕಾಗಿತ್ತು, ಅಂತರಂಗದ ಪ್ರಗತಿ ಮತ್ತು ಬಹಿರಂಗದ ಪ್ರಗತಿ, ಅದರಲ್ಲಿ ಇನ್ನೂ ಬಹಳ ಹಿಂದುಳಿದಿದ್ದೀವಿ ಅಂತಲೇ ಹೇಳಬೇಕು, ಒಪ್ಕೋಬೇಕಾಗತ್ತೆ. ಕಾಯಿಕ ಯೋಗವನ್ನು ನಾವು ಜಾರಿಗೆ ತಂದಿದ್ದೀವ? ನೈಸರ್ಗಿಕ ಕೃಷಿ, ಸಾವಯವ ಕೃಷಿಯನ್ನು ಎಷ್ಟು ಜನ ಪ್ರೀತಿಸ್ತಾ ಇದ್ದೀವಿ? ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿ ಇದ್ದಾರೆ ತುಂಬ ಜನ ಆ ಕಾಯಕ ಸಂಸ್ಕೃತಿಯನ್ನು ಪ್ರೀತಿಸೋರು ಇದ್ದಾರೆ ರೈತರ ಪೈಕಿ, ಮತ್ತು ಬೇರೆ ಬೇರೆಯವರು ಪ್ರೀತಿಸ್ತಾ ಇದ್ದಾರೆ. ಆಮೇಲಿಂದ ತಮ್ಮ ಕೆಲಸದ ಕಾಯಕ ಕ್ಷೇತ್ರವನ್ನು ಚೆನ್ನಾಗಿ ಬಳಸ್ಕೊಂಡು ಒಳ್ಳೆಯ ಹೆಸರು ತಗೊಂಡಿದ್ದಾರೆ. ಆದರೆ ಅದೊಂದು ಗುರುತಿಸೋ ಹಾಗೆ, ಐಡೆಂಟಿಟಿ ಸಿಗೋ ಹಾಗೆ ಪ್ರಪಂಚದಲ್ಲಿ, ದೇಶದಲ್ಲಿ, ಕಡೆ ಪಕ್ಷ ಕರ್ನಾಟಕದಲ್ಲಾದ್ರೂ ಅಥವಾ ನಾವೇ ಪ್ರೀತಿಸುವ ಹಾಗೆ ಸ್ವಚ್ಛತೆ, ಆಮೇಲಿಂದ ಸಮಯ ಪಾಲನೆ, ಶಿಸ್ತು, ಆಮೇಲೆ ಒಂದು ಈ ಏನು ಉದಾರವಾದ ನಡವಳಿಕೆ ಬಂದಿದೆಯಾ ಅಂದರೆ ಖಂಡಿತ ನಾವು ಆ ವಿಷಯದಲ್ಲಿ ಧೈರ್ಯವಾಗಿ ಉತ್ತರ ಕೊಡೋಕ್ಕಾಗಲ್ಲ. ಇನ್ನೂ ಬಹಳ ಪ್ರಗತಿ ಆಗಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮ ಏನು ಗುರುಗಳು ಈಗೇನು ಶಿಬಿರ ಹಮ್ಮಿಕೊಂಡಿದ್ದಾರೆ, ಅಕ್ಕ ಮಹಾದೇವಿ ಆಶ್ರಮದಲ್ಲಿ ನಡೀತಾ ಇದೆ. ಇಂತಹ ಶಿಬಿರಗಳ ಮೂಲಕ ಈ ಒಂದು ಏನು ನಾನು ಗಮನಕ್ಕೆ ತಂದಿದ್ದೀನೋ ಇವಾಗ, ಜಪಾನ್ ಮತ್ತು ಪಾಂಡಿಚೇರಿ ಆಶ್ರಮ, ಅರವಿಂದ ಆಶ್ರಮ, ಈ ನಿಟ್ಟಿನಲ್ಲಿ ನಾವು ಅಂದರೆ ನಮ್ಮ ಮಾದರಿಗಳ ಮಾಡೆಲ್ಸ್ ನಮ್ಮ ಕಣ್ಮುಂದೆ ಇದ್ದಾವೆ, ಅವುಗಳನ್ನು ಗಮನಿಸ್ಕೊಂಡು ನಾವು ಹೇಗೆ ನಮ್ಮ ಜೀವನವನ್ನು, ಜೀವನ ಮಟ್ಟವನ್ನು, ನಮ್ಮ ತತ್ವ ಪಾಲನೆಯನ್ನು ಇನ್ನೂ ಹೆಚ್ಚು ಸುಧಾರಿಸ್ಕೊಳ್ಬೋದು, ಆ ನಿಟ್ಟಿನಲ್ಲಿ ಎಲ್ಲರೂ ಗಮನ ಹರಿಸೋದು ತುಂಬ ಒಳ್ಳೆಯದು ಅನಿಸುತ್ತೆ. ಆವಾಗ ಕಾಯಕ ಯೋಗ, ಕಾಯಕ ಅನ್ನುವಂಥದ್ದು ಯೋಗ ಆಗುತ್ತೆ. ಅದರಿಂದ ಖಂಡಿತ ಸಂತೋಷ ಮತ್ತು ಸಮೃದ್ಧಿ ಎರಡೂ ಸಿಗುತ್ತೆ. ಇನ್ನು ಕಾಯಕ ಯೋಗದಲ್ಲಿ ನಾವು ಯಶಸ್ವಿ ಆದರೆ ಬಾಕಿ ಯೋಗಗಳಲ್ಲಿ ಯಶಸ್ವಿ ಆಗೋದು ಕಷ್ಟ ಆಗಲ್ಲ. ಆ ನಿಟ್ಟಿನಲ್ಲಿ ಎಲ್ಲರೂ ವಿಚಾರ ಮಾಡಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತಪಡಿಸ್ತಾ ಇವತ್ತಿನ ಚಿಂತನವನ್ನು ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು ಶರಣ.